ಏನ್ಲ ಅದು? ಮಾಡಲ್ಲ ಕಳ್ಳ. ಈಗ ಇನ್ನೂ ಒಂದು ವರ್ಷ ನಿನಗೆ ಮದುವೆ ಮಾಡಂದ.
ನೀನ್ ಮಾಡಲ್ಲ ಅಂತ ನನಗೆ ಗೊತ್ತಾಯ್ತು ಬಿಡಪ್ಪ. ಅಪ್ಪ, ಬೆಳಿಗ್ಗೆ ಎದ್ದೆ ನೀನ್ ಮದ್ವೆ ಮಾಡಲ್ಲ ಅಂತ ಬಾಬು ಶಾಸ್ತ್ರಿ ಹತ್ರ ಹೋಗಿದೆ ಕಣಪ್ಪ.
ಏನಂದ್ರಲ್ಲ?
ಅಪ್ಪ, ನಾನು ಮದ್ವೆ ಆಯ್ತದಂತೆ, ಆದ್ರೆ ಒಂದು ವಿಘ್ನ ಕಣಪ್ಪ.
ಹ್ಞೂ, ಏನ್ಲ ಅದು?
ಅಪ್ಪ, ನಾನು ಮದ್ವೆ ಆಗ್ಬೇಕು ಅಂದ್ರೆ ನೀನ್ ಸಾಯ್ಬೇಕಂತೆ. ಯಾವಾಗಪ್ಪ ಸಾಯ್ತೀಯ?
ನನ್ನ ಮಗನೇ, ನೀನು ನನ್ನ ಹೊಟ್ಟೆಲಿ ಹುಟ್ಟಿದ ಮಗಂದ, ನೀನು ಮಗಂದ ಹುಡ್ಸಿರೋ ಅಪ್ಪನ್ನೇ ಯಾವ ಸಾಹಿತ್ಯ ಅಂತ ಕೇಳ್ತಿದ್ದಲ್ಲೇ ನನ್ನ ಮಗನೇನು? ನಾನು ಸಾಯೋವರೆಗೂ ನಿನಗೆಲ್ಲಿ ಮದುವೆ ಮಾಡಂದ ನಾನು?
ಏ, ಯಾರಾದ್ರೂ ನೆಗದ್ಲಿ ಸಾಯುರಂತೆ. ಮೊದ್ಲು ನನ್ ಹಾಲಿನ ಬ್ಯಾಲೆನ್ಸ್ 420 ಕೊಟ್ಟು, ಏ ಆಮೇಲೆ ನಿಂತ್ಕೊಳ್ಳ ಹೇಳ ಗಂಟ, 420ನ ಕೊಟ್ಟು ಆಮೇಲೆ ಸಾಯಿ.
ಲಾವಣ್ಯ, ಲಾವಣ್ಯ, ಎಷ್ಟು ಅಂದೆ ದುಡ್ಡು?
ಏನು? 420.
500.
ಅಯ್ಯನಿ
ಅದು ನಿನಗೆ 840ನೇ ಕೊಡ್ತೀನಿ, ಒಂದು ಸ್ವಲ್ಪ ಬಾಯಿಲಿ. ಈ ನನ್ನ ಮಗ ಉಡ್ಸಿರೋ ಅಪ್ಪನ್ನೇಯ ಯಾವ ಸಾಹಿತಿ ಅಂತ ಕೇಳ್ತಾನಲ್ಲ, ಇದು ಸರಿ ಹೆಂಗೆ ಕೇಳು?
ಏ ನಿಂತ್ಕೊಳ್ಳತ್ತಾಗೆ.
ಓ, ಇವಳು ದೊಡ್ಡ ಧರ್ಮ ದೇವತೆ. ಹಾಲಿಗೆ ನೀರ್ ಬೆರೆಸಿ ಮಾರೋ ಇವಳತ್ರ ನ್ಯಾಯ ಕೇಳ್ತಾನೆ ನಮ್ಮಪ್ಪ. ಇವನು ಕಲಿಯುಗದ ಕಾಮದೇವ.
ಲೇ
ಏಯ್ ಬರ್ಲ ಇಲ್ಲ ಹತ್ರ. ನಾನೇನಾದ್ರೂ ನಿನ್ನ ಹತ್ರ ಬಂದು ನಾನು ಧರ್ಮ ದೇವತೆ ಅಂತ ಹೇಳಿದ್ನೆಲ್ಲ, ಬಡ್ಡಿ ಐದ್ನೆ ಚಡ್ಡಿ ಉದುರ್ಸ್ಬಿಡ್ತೀನಿ ನಿನಗೆ.
ಆ ಚೆಡ್
ನೋಡು, ಮೊದ್ಲು ನನ್ ದುಡ್ಡು ಕೊಟ್ಟು ಆಮೇಲೆ ಮಾತಾಡ್ಲಾ.
ಹಲೋ, ನಿನ್ನ ಹಾಲ್ನ ಯಾರು ಕುಡ್ದಿದಾರೋ ಅವ್ರ ಹತ್ರ ಹೋಗಿ ಕೇಳು.
ಏನ್ಲ?
ಲೇ, ಏನ್ಲ ಇದು? ಅವಳಲ್ಲ ನಾನು ಯಾಕ್ಲಾ ಕುಡೀಲಿ? ಲೇ, ನಾ ಕುಡಿದ್ರು ಅವಳು ಎಮ್ಮೆ ಹಾಲು ಕಳ್ಳ, ನಾನು ಯಾಕ್ಲಾ ಕುಡಿಲ್ಲ?
ಅಲ್ಲ, ಈ ವಯಸ್ಸಲ್ಲಿ ಹಿಂಗ ಆಡ್ತೀಯಲ್ಲ ನೀನು, ಇನ್ನು ಆ ವಯಸ್ಸಲ್ಲಿ ನೀನ್ ಹೆಂಗ ಆಡಿರ್ಬಾರ್ದು ನೀನು. ನೋಡು, ಏನೇ ಹೇಳಿ ಅಪ್ಪ ಮಕ್ಳು ಇಬ್ರು ಎಲ್ಲ ಬಿಟ್ಟು ಕಿತ್ತು ನಿಂತು ಬಿಟ್ಟಿದಿರಕಲ್ಲ.
ಆ ನಾವು ಕಿತ್ತಿ ನಿಂತ್ಬಿಟ್ಟಿದ್ದೀವಿ, ನೀನು ನಮ್ದೆಲ್ಲ ನೋಡೋಕೆ ನಿಂತ್ಬಿಟ್ಟಿದ್ದೀಯ.
ಏ ನೋಡು, ನನ್ನ ಹತ್ರ ನಿಮ್ಗೆ ಏನ್ ಮಾತು? ಮೊದ್ಲು ನಾನು ಹಾಲು ದುಡ್ಡು ಕೊಟ್ರ ಏನು?
ಲಾವಣ್ಯ, ಬಾಯಿಲಿ ದೇವ್ರ ಮೇಲೆ ಆಣೆ ಮಾಡ ಹೇಳ್ತೀನಿ, ನಾನು ನಿನ್ನ ಹಾಲ ಕುಡಿಲಿಲ್ಲ ಕುಡಿಲಿಲ್ಲ.
ಲೋ ವಾಸು ನನ್ನ ಮಗನೇ, ನೀನ್ ಯಾಕೆ ಅವಳ ಹಾಲು ಕುಡಿಯೋಕೆ ಹೋಗಿದ್ದೆ? ಲೇ, ನೀನೇನು ಅವ್ರ ಮಗನೋ ಎಲ್ಲ ಅವಳೆ ನಿಮ್ಮವ್ವ ಅಂದ.
ಅಯ್ಯೋ ಕೊಂದೆ ತಂದೆಯ ಈ ಕಂದನ ಎನ್ನ ಪ್ರೇಯಸಿಯ ಎನಗೆ ಮಾತೇನಾಗಿ ಮುಟ್ಟಿಸಿಕೊಳ್ಳಲು ನನ್ನನ್ನು ಕೊಂದೆಯ ಹೇ ಪಾಪಿ ತಂದೆ.
ಅಯ್ಯೋ.
ಲೋ ವಾಸು, ಇದೇನ್ಲ ನಮ್ಮೂರು ಮೋಟಮ್ಮ ನೋಡ್ತಂಗೆ ಒಳಗೆ ಶೋಭಾನ ನೋಡ್ತಿದ್ದಲ್ಲ ಯಾಕ್ಲಾ?
ಮಾಡ್ಬಿಟ್ಟು ಹೋಯ್ತಾ ಇದೆಯಲ್ಲಪ್ಪ.
ಹೌದೌದು. ನೆಪ್ ಅಂದಂಗೆ ವಾಸು ಇದನ್ನಲ್ಲ, ವಾಸು ವಾಸು ಪ್ರೇಯಸಿನ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾನೆ ಅಲ್ವಾ ವಾಸು ಅಣ್ಣ?
ಅಣ್ಣ ಅಗ್ರಜ, ಅಯ್ಯೋ ಪಿತನೇ, ಈ ವಾಸುವಿಗೆ ಎಂಥ ವನವಾಸ ತಂದು ಒಡ್ಡಿದೆ.
ಮತ್ತೆ
ಈ ಹೆಣ್ಣಿನ ಬಾಯಿಂದ ಅಣ್ಣ ಎಂದು ಎಳಿಸಿದೆ. ಮಾಯೆ ಮಾಯೆ ಹುಚ್ಚು ಮಾಯೆ, ನಿನ್ನ ನೆಚ್ಚಿ ನಾನೇ ಮಾಯೆ.
ಲೇ ವಾಸು, ತಿರ್ಗಿ ಅದೇ ತರ ಹೇಳ್ತಿದ್ದಲ್ಲ ಯಾಕ್ಲಾ? ಲೇ ಮಗನೇ, ಅಕ್ಕ ಮಾದೇವಿ ಅಂತ ಅಕ್ಕನ ಮೇಲೆ ಕಣ್ಣು ಹಾಕಿದ್ರೆ ನರ್ಕಕ್ಕೆ ಹೋಯ್ತಿದ್ ಕಣೋ ಮಗನೇ, ನರ್ಕಕ್ಕೆ ಹೋಯ್ತಿ.
ಅಪ್ಪು, ನಿನ್ ನಾಲಿಗೆ ಮಣ್ಣಾಕ ಅಲ್ಲ, ವಯಸ್ಸು ಬಂದಿರೋ ಮಗಳ ಮೇಲೆ ಕಣ್ಣಾಕ್ತೀಯಲ್ಲ, ತೂ ನಿನ್ ಜನ್ಮಕ್ಕೆ.
ನಡಿ, ನೀವಿಬ್ರು ಹಿಂಗೆ ಕಚ್ಚಾಡ್ಕ ನಿಂತ್ಕೊಳ್ಳಿ. ನೀವ್ ಹಾಲಿನ ಬ್ಯಾಲೆನ್ಸ್ ಕೊಡೋದು ಬೇಡ, ನಾನ್ ನಿಮ್ ಮನೆಗ್ ಹಾಲು ಹಾಕೋದು ಬೇಡ.
ಲಾವಣ್ಯ ಲಾವಣ್ಯ ನಿಂತ್ಕೊ ಇಲ್ಲಿ.
ಏನಯ್ಯ?
ಹಾಲಿನ ದುಡ್ಡು ಎಷ್ಟು ಅಂದೆ?
420.
120. ಅಷ್ಟ ನಾನು ಕೊಡ್ತೀನಿ. ಆದರೆ ಈ ನನ್ನ ಮಗನಿಗೆ ಹುಡುಗಿ ರುಚಿ ತಲೆಗೆ ಹಿಡಿದ್ಬಿಟ್ಟದೆ, ಫುಲ್ಲು ಕೆಟ್ಟೋಗದೆ. ನಾಳೆಯಿಂದ ಈ ನನ್ನ ಮಗ ಇದ್ದಾಗ ಹಾಲು ತರಬೇಡ ಅಟ್ಟಿಗೆ, ನಾನು ಒಬ್ಬನೇ ಇದ್ದಾಗ ಬಾ. ಹಾಲಿನ ದುಡ್ಡು ಎಷ್ಟು ಅಂದೆ?
ಆಯ್ತು. 420.
ತಗೋ 500.
ಎಷ್ಟು? 500.
ಹ್ಞೂ
ಅಯ್ಯೋ, ಚಿಲ್ಲರೆ ಇಲ್ವಲ್ಲ.
ಲಾವಣ್ಯ, ನಂದು ನಿಂದ್ರ ಮ್ಯಾಲೆ ಇದ್ರದೆ ಕೇಳಿದ್ರೆ ಆಮೇಲೆ ಲೆಕ್ಕ ಹಾಕ್ತಾರ ಆಯ್ತಾ? ನಡಿ ಲಾವಣ್ಯ.
ಹೌದಾ, ಸರಿ ಆಯ್ತು.
ಓಹೋ, ಇವಳು ದೊಡ್ಡ ಧರ್ಮ ದೇವತೆ, ಈಸ್ಕೊಂಡು ಹೋಗವ. ಅಪ್ಪ
ಏನ್ ವಾಸು?
ಬಾರೋ ಇಲ್ಲಿ. ನಮ್ಮ ಮನೆ ದುಡ್ಡೆಲ್ಲನುವೆ ಹಾಲೊಂದು ದುಡ್ಡು ಕೊಡು ಅಂದ್ರೆ ನಮ್ಮ ದುಡ್ಡೆಲ್ಲನು ಇವಳಿಗೆ ಕೊಟ್ಟು ಹಾಳು ಮಾಡ್ಬಿಟ್ಟಲ್ಲ. ನೀನ್ ಕೇಳು, ನೀನು ಒಂದು ನಾಳೆಯಿಂದ ನನ್ನ ಭಾಗ ನಾನು ಕೊಟ್ಬಿಡು, ಸರಿಯೇ?
ಲೇ ಇಲ್ಲೇ ಇಲ್ಲ. ಲೇ ನಿನ್ನ ಭಾಗ ನಾನು ಕೊಟ್ಬಿಡಕ್ಕೆ ಕೊಡ್ತೀನಿ, ಸುಮ್ಗಿರ್ಲ.
ಆ
ಇನ್ನು ಮಾತುಕತೆನೇ ಮುಗ್ದಿಲ್ಲ. ನನ್ನ ಭಾಗ ಏನಿದ್ರು ಗೊತ್ತಲ್ಲ?
ಹೇಳಪ್ಪ.
ಆಲ್ಮರು ಲಾವಣ್ಯಗೆ ಕಳ್ಳ, ಅವಳು ಈ ಮನೆ ಯಜಮಾನಿಲೇ ಮಗನೇ, ನಿನಗೆ ಅವ್ವ ಇಲ್ಲ ಅಂದ್ಬಿಟ್ಟು ನಿನಗೆ ಬಲ್ತಾಯಿ ತಂದು ಮದುವೆ ಮಾಡ್ತೀನಿ, ಸುಮ್ಗಿರ್ಲ.
ಅಪ್ಪ ಕೊಡ್ತೀಯ ಕೊಡ್ತೀಯ, ನೀನ್ ಕೊಡೋ ಚಿಪ್ಪ ಚಿಕ್ಕ ನಾಯಿ ಕೇಳಿ ಚಿಪ್ಪ, ನಾನು ಹಿಡ್ಕೊ ಕೂತಿರ್ಬೇಕಷ್ಟೇ.
ಹಾ, ಇನ್ನೇನು ಕೊಡ್ಬೇಕು ಅಂದಿ?
ಅಪ್ಪ ನೀನಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ ತಾತ ಅಲ್ಲ, ನಿಮ್ ತಾತಾರಪ್ಪ ಬಂದ್ರು ಕೇಳೋ ಮಗ ನಾನಲ್ಲ. ಅಪ್ಪ ಮುಂದಿನ ತಿಂಗಳು ನನಗೆ ಮದುವೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕಿ ನನ್ನ ಭಾಗ ನಾನು ತಗೋತೀನಿ. ಅಂಡರ್ಸ್ಟ್ಯಾಂಡ್?
ಇಂಗ್ಲೀಷ್ನಲ್ಲಿ ಬೇರೆ ಹೇಳ್ಬಿಟ್ಟು ಹೋಯ್ತಾನೆ ಇಂಗ್ಲೀಷ್ನಲ್ಲಿ. ಹೋಗಲೇ ಮಗನೇ ಹೋಗು, ನಿನ್ಗ್ಯಾರ ಭಾಗ ಕೊಟ್ಟರು? ನನ್ನ ಭಾಗ ಏನು ಮಾಡಿ ಏನಿದ್ರು ಆಲ್ಮಾರು ಲಾವಣ್ಯಗೆ. ಅವಳು ಈ ಮನೆ ಯಜಮಾನಿ, ನಾನು ಅವಳ ಯಜಮಾನ. ಹೋಗಲೇ ಹೋಗು, ಕೋರ್ಟ್ಗೆ ಹೋದನಂತೆ, ಕೋರ್ಟ್ ಹೋಲ.